ಎಲ್ಲರಿಗೂ ವಂದನೆಗಳು. ಈ ದಿನ ನಿಮ್ಮ ಮುಂದೆ ಬರುವುದಕ್ಕೆ ಅಥವಾ ನಿಮ್ಮೊಟ್ಟಿಗೆ ಮಾತಾಡುವ ಉದ್ದೇಶವೇನೆಂದರೆ, ನಾನು ಈ ದಿನ ಒಬ್ಬ ಮನುಷ್ಯನ ವಿಷಯವಾಗಿ ಅಥವಾ ಒಬ್ಬ ಮನುಷ್ಯನಿಗೆ ಸಂಭವಿಸುವಂಥ ವಿಷಯವಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾವ ವಿಷಯಪ್ಪ ಪ್ರತಿ ಮನುಷ್ಯನ ಅನುಭವಿಸುತ್ತಾನೆ ಅನ್ನೋ ವಿಷಯ ಅಂದರೆ, ಪ್ರತಿ ಮನುಷ್ಯನು ಎಲ್ಲವನ್ನೂ ಅನುಭವಿಸುತ್ತಾನೆ. ಉದಾಹರಣೆ, ಆಹಾರವನ್ನು ಅನುಭವಿಸುತ್ತಾನೆ, ಪ್ರೀತಿಯನ್ನು ಅನುಭವಿಸುತ್ತಾನೆ, ಅದೇ ರೀತಿಯಾಗಿ ಸಂಪಾದನೆ ಅನುಭವಿಸ್ತಾನೆ, ನೀರು ಕುಡಿದ ನಂತರ ಅದರ ಸಮಾಧಾನ ಅನುಭವಿಸುತ್ತಾನೆ, ಕಷ್ಟವನ್ನು ಅನುಭವಿಸ್ತಾನೆ, ಸುಖವನ್ನು ಅನುಭವಿಸ್ತಾನೆ. ಈ ರೀತಿ ಮಾನವನು ಹಲವಾರು ವಿಷಯವನ್ನು ಅನುಭವಿಸ್ತಾನೆ. ಅದೇ ರೀತಿಯಾಗಿ ಅನುಭವ ವಿಷಯದಲ್ಲಿ ಕೂಡ ಈ ದಿನ ನಾನು ಒಂದು ಮಾತನ್ನ ಅಥವಾ ಇದು ಕೂಡ ಪ್ರತಿ ಮನುಷ್ಯನ ಅನುಭವಿಸಲೇಬೇಕು ಅಂತ ವಿಷಯ ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಬೇಕಾಗಿ ನಾನು ಪ್ರಯಾಸ ಪಡ್ತಾ ಇದ್ದೀನಿ. ಏನು ಅಂದರೆ ಅದೇ ಮರಣ. ಪ್ರತಿ ಮನುಷ್ಯನು ಕೂಡ ಮರಣವನ್ನು ಕೂಡ ಅನುಭವಿಸಲೇಬೇಕು. ಅರ್ಥ ಆಗ್ತದೆ? ಪ್ರತಿ ಮನುಷ್ಯನು ಮರಣವನ್ನು ಅನುಭವಿಸಲೇಬೇಕು. ಅಷ್ಟಕ್ಕೂ ಪ್ರಶ್ನೆ ಏನಂದ್ರೆ, ಮರಣ ಅಂದ್ರೇನು? ಮರಣ ಅಂದ್ರೆ ಈ ದೇಹದಲ್ಲಿರುವಂಥ ಒಂದು ಮಹಾಶಕ್ತಿ, ಆ ಶಕ್ತಿ ನಮ್ಮನ್ನು ಬಿಟ್ಟು ಹೋಗುವಂಥದ್ದೇ ಅಥವಾ ಆ ಶಕ್ತಿ ಈ ದೇಹದಿಂದ ಹೊರಗಡೆ ಹೋಗುವಂಥದ್ದೇ ಮರಣ. ಉದಾಹರಣೆಗೆ ನಾವು ಒಂದು ವಿದ್ಯುತ್ ಬಲ್ಬನ್ನು ನಾವು ನೋಡ್ತೀವಿ. ಆ ವಿದ್ಯುತ್ ವೈರ್ನಲ್ಲಿ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿ ಮೂಲಕವೇ ಆ ಬಲ್ಬು ಹೊಳೆಯುತ್ತೆ. ನಮಗೆ ತಂತಿ ಕಾಣುತ್ತೆ, ಅದರ ವೈರ್ಗೆ ಇರುವಂಥ ಬಣ್ಣ ನಾವು ನೋಡ್ತೀವಿ ಅಷ್ಟೇ ಹೊರತು ಆ ಶಕ್ತಿಯನ್ನು ನಾವು ನೋಡೋಕೆ ಆಗಲ್ಲ. ಆ ರೀತಿ ಶಕ್ತಿ ಇಲ್ಲ ಅಂತ ಕೂಡ ಹೇಳೋಕ್ಕಾಗಲ್ಲ. ಆ ಶಕ್ತಿ ಒಳಗಡೆ ಕೆಲಸ ಮಾಡ್ತಾ ಇರ್ತದೆ. ಅದೇ ರೀತಿ ಮನುಷ್ಯನು ಕೂಡ ಈ ದಿನ ಜೀವಿಸ್ತಾ ಇದ್ದಾನೆ ಅಂದ್ರೆ ಮೇನ್ ಪವರ್ ಏನಪ್ಪಾ ಅಂದ್ರೆ ಮನುಷ್ಯನ ಒಳಗಡೆ ಇರುವಂಥದ್ದು ಆತ್ಮ. ಈ ಆತ್ಮ ದೇಹವನ್ನು ಬಿಡುವಂಥದ್ದೇ ಮರಣ. ಓಕೆ, ಅಷ್ಟಕ್ಕೂ ಮರಣದ ವಿಷಯ ಯಾಕೆ ಹೇಳ್ತಾ ಇದ್ದಾನೆ ಅಂದ್ರೆ, ಪ್ರತಿ ಮನುಷ್ಯನು ಈ ಮರಣವನ್ನು ಅನುಭವಿಸಲೇಬೇಕು. ಯಾಕೆ ಮರಣದ ವಿಷಯವಾಗಿ ನಿಮ್ಮೊಟ್ಟಿಗೆ ಹಂಚಬೇಕಂತ ನಾನು ಆಲೋಚನೆ ಮಾಡ್ತಾ ಇದ್ದೇನೆ ಅಂದ್ರೆ, ನಮಗೆ ಗೊತ್ತಿರುವಂಥ ಒಬ್ಬ ಅಜ್ಜಿ ಇದ್ದಾರೆ. ಆ ಅಜ್ಜಿಗೆ ಇಬ್ಬರು ಮಂದಿ ಮಕ್ಕಳಿದ್ದಾರೆ. ಆ ಇಬ್ಬರು ಮಕ್ಕಳಲ್ಲಿ ದೊಡ್ಡ ಮಗನೇನಾಗಿದ್ದಾನೆಂದ್ರೆ ಅಸ್ವಸ್ಥನಾಗಿದ್ದನು. ಅವರಿಗೆ ಕಾಮನಿ ಆಗಿತ್ತಂತ ನಮಗೆ ಗೊತ್ತಾಯ್ತು. ಅವರು ಎಲ್ಲೋ ಹೊರಗಡೆ ಹೋಗಿ ಅಥವಾ 3 ದಿನದ ಹಿಂದೆ ಅವರು ಸ್ವಲ್ಪ ಡ್ರಿಂಕ್ಸ್ ಮಾಡಿದಾರಂತ ನಮಗೆ ನ್ಯೂಸ್ ಬಂತು. ಕಾಮನಿ ಆದ ನಂತರ ಅವ್ರು ಎಷ್ಟೋ ಪಥ್ಯಗಳನ್ನು ಮಾಡಬೇಕು, ಎಣ್ಣೆ ಐಟಮ್ ತಿನ್ನಬಾರ್ದು ಅಂತ ಎಷ್ಟೋ ವಿಧಗಳಿರುತ್ತೆ, ಅದನ್ನು ಫಾಲೋ ಮಾಡಬೇಕು. ಅವರು ಸ್ವಲ್ಪ ಏರುಪೇರು ಮಾಡಿದ್ರು ಕೂಡ ಪ್ರಾಣಕ್ಕೆ ನಷ್ಟವಾಗುತ್ತದೆ.
ಅಂಥ ಸಂದರ್ಭದಲ್ಲಿರುವಾಗ ಇವ್ರೇನು ಮಾಡಿದ್ರಂದ್ರೆ, 3 ದಿನಗಳ ಹಿಂದೆ ಕುಡಿದಿದ್ದಾರೆ ಅವರು. ಕುಡಿದಾಗ ಅದೇನಾಗಿ ಆಗಿದೆ, ಒಳಗಡೆ ಆಲ್ಮೋಸ್ಟ್ ಲಿವರ್ ಎಲ್ಲ ಡ್ಯಾಮೇಜ್ ಆಗಿದೆ ಅಂತ ಡಾಕ್ಟರ್ಸ್ ಎಲ್ಲ ಹೇಳಿದ್ರು ಅವರಿಗೆ. ಬಟ್ ಅವರು ಆದರೂ ಕುಡಿದು ಹೊಟ್ಟೆ ನೋವು ತರಿಸ್ಕೊಂಡು ಅನುಭವಿಸ್ತಾ ಇದ್ದಾರೆ. ನಮಗೆ ಕಾಲ್ ಬಂತು, ಓಕೆ ನಾವು ಬರ್ತೀವಿ ಅಂತ ಹೇಳಿ ಹೋಗಿ ಪ್ರಾರ್ಥನೆ ಮಾಡೋಣ ಅಂತ ಹೋದ್ವಿ. ಆದರೆ ಅಲ್ಲಿ ನೋಡಿದ್ರೆ ಸಿಚುವೇಶನ್ ಬೇರೆ ಇತ್ತು. ನಾವೇನು ಮಾಡಿದ್ವಿ, ಅವ್ರನ್ನ ಆದಷ್ಟು KMCಗೆ ಅಡ್ಮಿಟ್ ಮಾಡೋಕ್ಕಾಗಲು ಪ್ರಯಾಸ ಪಟ್ವಿ. ಪ್ರಯಾಸ ಪಟ್ಟಾಗ ಹಾಸ್ಪಿಟಲ್ಗೆ ನಾವು ಅವರನ್ನು ತಿಳಿಸಿದಾಗ ಅಲ್ಲಿ ಅವರೆಲ್ಲರೂ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದರು, ಶುಗರ್ ಟೆಸ್ಟ್ ಮಾಡಿದರು, BP test ಮಾಡಿದರು. ಸೊ ಈ ರೀತಿ ಹಲವಾರು ಅವರಿಗೆ ಟೆಸ್ಟ್ ಮಾಡ್ತಾಯಿದ್ರು. ಆ ಟೆಸ್ಟ್ ಮಾಡುತ್ತಿರುವಾಗ ಅವ್ರು ನನ್ನ ಜೊತೆಯಲ್ಲೇ ಇದ್ದರು. ಅವರ ಕೈ ಹಿಡಿದು ನಾನು ಅವರನ್ನು ಎಬ್ಬಿಸಿ ಅವರನ್ನು, ಅದೇ ನನ್ನ ಜೊತೆ ಸಹೋದರ ಪ್ರಶಾಂತ್ ಒಬ್ಬರಿದ್ದರು. ಸೊ ಅವರು ಕೂಡ ನನ್ನೊಟ್ಟಿಗಿದ್ದು ಎಷ್ಟೋ ಸಹಕಾರ ಮಾಡಿದರು ಅವರ ವಿಷಯದಲ್ಲಿ. ಸೊ ಯಾಕೆ ಈ ವಿಷಯ ಹೇಳ್ತಾ ಇದ್ದೇನೆಂದರೆ, ಅವ್ರಿಗೆ ಅಷ್ಟು ಟೆಸ್ಟ್ಗಳಾದರೂ ಎಲ್ಲ ಅವ್ರಿನ್ನೇನು ಆರಾಮಾಗ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಎಲ್ಲ ಸೆಟ್ ಮಾಡಿದ್ವಿ. ಸೆಟ್ ಮಾಡಿದ ನಂತರ ಅವ್ರಿಗೆ ಅಡ್ಮಿಟ್ ಕಾರ್ಡ್ ಕೂಡ ನಾವು ಮಾಡಿಸಿದ್ವಿ. ಮಾಡಿಸಿದ ನಂತರ ಪ್ರೇಯರ್ಗೆ ನಮ್ಗೆ ಟೈಮ್ ಆಗ್ತಾಯಿದೆ ಅಂತ ಏನು ಮಾಡಿದ್ವಿ ನಾವು, ಪ್ರೇಯರ್ಗೆ ಹೋಗ್ಬಿಟ್ಟು ಅಲ್ಲಿ ಬಿಟ್ಟು ನಾವು ಪ್ರೇಯರೆಲ್ಲ ಮುಗಿಸಿದ ನಂತರ ನಮಗೆ ಕಾಲ್ ಬಂತು, ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ. ಸೊ ಯಾವ ರೀತಿ ಆಲೋಚನೆ ಮಾಡ್ರೆ, ಒಂದ್ಸಾರಿ ಈ ವಿಷಯ ಗೊತ್ತಾದಾಗ ಒಬ್ಬ ಮನುಷ್ಯನ ಯಾವ ರೀತಿ ರಿಯಾಕ್ಟ್ ಆಗಿರ್ಬೋದು ಆಲೋಚನೆ ಮಾಡ್ರಿ. ಈಗಲೇ 1.5 ತಾಸಿನ ಹಿಂದೆ ಮಾತಾಡಿಸಿದ ವ್ಯಕ್ತಿ, ಆ ವ್ಯಕ್ತಿ ಈ ಲೋಕಯಾತ್ರೆಯನ್ನು ಮುಗಿಸಿಕೊಂಡು ಹೋಗಿದ್ದಾನೆ. ಆಲೋಚನೆ ಮಾಡಿ, 1 ತಾಸು ಅಥವಾ 2 ತಾಸುಗಳ ಹಿಂದೆ ಕೈ ಹಿಡಿದು ಎಬ್ಬಿಸಿ ಅವರನ್ನು ಕೂಡಿಸಿ ಬೆಡ್ ಮೇಲೆ ಮಲಗಿಸಿ ಬಂದಿದ್ದೇವೆ. ಆದರೆ ಫೋನ್ ಬಂತು, ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ. ಅವರ ತಾಯಿಗೆ ಕೇಳಿದ್ವಿ, ಏನಾಯ್ತ್ರಿ ಅಂತ ಕೇಳಿದಾಗ ಬಂದ್ಮೇಲೆ, ಇಲ್ಲಪ್ಪ ಇಲ್ಲಿ ಇದ್ರು ಚಲೋನ ಇದ್ದ, ಎಕ್ಸ್ರೇ ಮಾಡಿಸೋ ಮುಂದೆ ಗಾಬರಿಯಾಗಿ ಅಲ್ಲೇ ಕಣ್ಣಲ್ಲೇ ಜೀವ ಹೋಯ್ತು ಅಂತ ಹೇಳ್ಬಿಟ್ರು. ಆಲೋಚನೆ ಮಾಡಿ, 2 ತಾಸು ಹಿಂದಿನ ವ್ಯಕ್ತಿಯನ್ನು ಮಾತಾಡ್ಸಿದ ನಾವು ಅದೇ 2 ತಾಸು ಆದ ನಂತರ ಆ ವ್ಯಕ್ತಿಯನ್ನು ನೋಡಕ್ಕೆ ಹೋಗ್ತಾ ಇದೀವಿ. ಬಟ್ ಆ ವ್ಯಕ್ತಿ ಮಲಗಿದ್ದಾನೆ, ಆ ವ್ಯಕ್ತಿ ಮಾತಾಡ್ತಾ ಇಲ್ಲ, ಆ ವ್ಯಕ್ತಿ ನೋಡ್ತಾ ಇಲ್ಲ. ಕಾರಣ, ಆತ್ಮವು ಆ ದೇಹವನ್ನು ಬಿಟ್ಟು ಹೋಯ್ತು. ಆಲೋಚನೆ ಮಾಡಿ, ಪ್ರತಿ ಮನುಷ್ಯನು ಅನುಭವಿಸಬೇಕಾದಂಥ ಸಂದರ್ಭ ಇದು, ಅನುಭವಿಸಬೇಕಾದಂಥ ವಿಷಯ. ಅದಕ್ಕೆ ಈ ಮಾತುಗಳನ್ನ ಕೆಲವು ನಿಮ್ಮೊಟ್ಟಿಗೆ ಹಂಚಬೇಕನ್ನೋ ನನ್ನ ಆಸೆ. ಆಲೋಚನೆ ಮಾಡಿ ಪ್ರೇರೆ. ಈಗ ಮರಣದ ಕುರಿತು ನಾವು ಆಲೋಚನೆ ಮಾಡ್ತಿರುವಾಗ ಮರಣದ ಕುರಿತು ಯಾರು ಮಾತಾಡಬೇಕು? ಮನುಷ್ಯನ್ ಮಾತಾಡಬಾರ್ದು ಮರಣದಗೋಸ್ಕರ. ಯಾಕೆ ಗೊತ್ತಾ?
ನಾವು ಒಂದು ಎಲೆಕ್ಟ್ರಾನಿಕ್ ಐಟಮ್, ಒಂದು TV ಆಗಿರ್ಬೋದು, ಒಂದು DVD ಆಗಿರ್ಬೋದು, ಒಂದು ಮೊಬೈಲ್ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ ಅದು ಏನೇ ಆಗಿರ್ಬೋದು, ನಾವು ತೆಗೆದುಕೊಂಡಾಗ ಅದಕ್ಕೆ ಗ್ಯಾರಂಟಿ ವಾರಂಟಿ ಅನ್ನೋದು ನಮ್ಗಿರುತ್ತೆ ಪ್ರಿಯರೇ. ಆದರೆ ಈ ಮನುಷ್ಯನಿಗೆ ಮಾತ್ರ ಯಾವ ಗ್ಯಾರಂಟಿ ಕೂಡ ಇಲ್ಲ. ಈಗ ಮನೆಗೆ ಹೋಗ್ತಾನ, ಮನೆಗೆ ಮುಟ್ತಾನ, ಗ್ಯಾರಂಟಿ ಇಲ್ಲ. ಬೆಳಗ್ಗೆ ಇರ್ತಾನ, ಅದು ಕೂಡ ಗ್ಯಾರಂಟಿ ಇಲ್ಲ. ಹಾಗಿರುವಾಗ ಗ್ಯಾರಂಟಿ ಇಲ್ಲದೆ ಮನುಷ್ಯನು ಮರಣದ ಬಗ್ಗೆ ಮಾತಾಡೋದಕ್ಕೆ ಆತನ ಯೋಗ್ಯನಲ್ಲ. ಮರಣದ ಬಗ್ಗೆ ಮಾತಾಡಬೇಕಂದ್ರೆ ನಮಗೆ ಜನನ ಕೊಟ್ಟ ಆತನೇ ಮರಣದ ಬಗ್ಗೆ ಮಾತಾಡಬೇಕು. ಅರ್ಥದ? ನಮಗೆ ಜನನ ಕೊಟ್ಟ ಆತನು ದೇವರು. ಓಕೆ, ದೇವರು ನಮಗೆ ಜನ್ಮ ಕೊಟ್ಟ ಆತ. ಆ ದೇವರು ತನ್ನ ಮನಸ್ಸಿನಲ್ಲಿ ಅಥವಾ ತನ್ನ ಗ್ರಂಥದಲ್ಲಿ, ದೇವರು ಬರೆಸಿರುವ ಗ್ರಂಥ ಅಥವಾ ಪವಿತ್ರ ಗ್ರಂಥ ಅಥವಾ ಬೈಬಲ್ನಲ್ಲಿ ನಾವು ವಚನವನ್ನು ನೋಡೋದಾದರೆ ಈ ಮರಣದ ಕುರಿತು ಏನ್ ತಿಳಿಸ್ತಾ ಇದ್ದಾನೆ ದೇವರು ಅಂತ ನಾವು ಆಲೋಚನೆ ಮಾಡುವಾಗ, ಒಂದು ಸಾರಿ 89ನೇ ಕೀರ್ತನೆ 48ನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳಲ್ಪಟ್ಟಿದೆ: ತನ್ನನ್ನು ಪಾತಾಳದಿಂದ ತಪ್ಪಿಸಿಕೊಂಡು ಮರಣ ಹೊಂದದೆ ಚಿರಂಜೀವಿಯಾಗಿರುವ ಮನುಷ್ಯನು ಯಾವನಿದ್ದಾನೆ ಅಂತ. ಅಂದ್ರೆ ಮರಣ ಹೊಂದದೆ ಚಿರಂಜೀವಿಯಾಗಿರುವ ಮನುಷ್ಯನು ಯಾವನಿದ್ದಾನೆ? ಯಾರಿಲ್ವಾ? ಆಲೋಚನೆ ಮಾಡ್ರಿ. ಮರಣ ಹೊಂದದೆ ಯಾವ ಮನುಷ್ಯನಿಲ್ವಾ? ಹೌದು, ಮರಣ ಹೊಂದದೆ ಯಾವ ಮನುಷ್ಯನ ಮರಣ ಹೊಂದಲೇಬೇಕು ಪ್ರಿಯರೇ. ಆ ಮರಣವನ್ನು ಹೊಂದಲೇಬೇಕು ಮನುಷ್ಯನು. ಅಷ್ಟಕ್ಕೂ ಮರಣದ ಬಗ್ಗೆ ದೇವರು ನಮ್ಗೆ ಯಾಕೆ ಹೇಳ್ತಾ ಇದ್ದಾನೆ? ಯಾಕೆಂದ್ರೆ ನಾವು ಅದನ್ನ ಒಂದಾದರೂ ಒಂದು ದಿನ ಪ್ರತಿ ಮನುಷ್ಯನ ಜನನ ತೆಗೆದುಕೊಂಡ ಪ್ರತಿ ಮನುಷ್ಯನು ಅದನ್ನು ಅನುಭವಿಸಲೇಬೇಕು. ಮರಣದ ಬಗ್ಗೆ ದೇವರು ನಮ್ಗೆ ಹೇಳ್ತಾ ಇರುವಾಗ ಒಂದು ಉದಾಹರಣೆ ನಾವು ನೋಡಿದ್ರೆ, ಡಾಕ್ಟರ್ ಕಡೆ ಹೋಗಿ ನೋಡುವಾಗ ಡಾಕ್ಟರ್ ಕೂಡ ಎಷ್ಟು ಹೇಳ್ತಾನೆ, ನಿನ್ನ ಹಾರ್ಟ್ನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೆ ಈ ರೀತಿ ಆಗಿದೆ, ನಿನ್ನ ಕಿಡ್ನಿಯಲ್ಲಿ ಸ್ವಲ್ಪ ಕಲ್ಲುಗಳಿದ್ದಾವೆ, ಸೊ ಜಾಸ್ತಿ ನೀರು ಕುಡಿ ಅಂತ ಹೇಳ್ತಾನೆ. ಕಿಡ್ನಿ ಬಗ್ಗೆ ಅಷ್ಟೇ ಹೇಳ್ತಾನೆ ಹೊರತು ಕಿಡ್ನಿ ಏನ್ ಕೆಲಸ ಮಾಡುತ್ತೆ, ಕಿಡ್ನಿ ಯಾವ ಕಡೆಯಿಂದ ಕನೆಕ್ಷನ್ ಬಂದಿದೆ ಅದ್ರದ್ದು, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಹೇಳಕ್ಕಾಗಲ್ಲ. ಹೌದು, ಹೇಳೋದು ಇಲ್ಲ. ಯಾಕೆ? ಅದು ಹೇಳಿದ್ರು ಕೂಡ ನಿಮ್ಗೆ ಅರ್ಥ ಆಗುದಿಲ್ಲ. ಆದ್ರೆ ದೇವರು ಮರಣದ ಬಗ್ಗೆ ದೇವರು ನಮಗೆ ಹೇಳ್ತಾ ಇದ್ದಾನಂದ್ರೆ ಆಲೋಚನೆ ಮಾಡ್ಬೇಕಿಲ್ಲ. ಅಂದ್ರೆ ಮರಣದ ಬಗ್ಗೆ ಕೂಡ ಮನುಷ್ಯನು ತಿಳ್ಕೊಳ್ಬೇಕು. ಅದೇ ಹೇಳ್ತಾ ಇದ್ದಾನೆ, ಮರಣ ಹೊಂದದೆ ಚಿರಂಜೀವಿಯಾಗಿರೋ ಮನುಷ್ಯನು ಯಾವನಿದ್ದಾನೆ? ಯಾರೂ ಇಲ್ಲ. ಮರಣಕ್ಕೆ ಜಾತಿ, ಭೇದ, ಕುಲ, ಮತ ಏನಿಲ್ಲ ಪ್ರಿಯರೇ. ಮರಣಕ್ಕೆ ವಯಸ್ಸಿಂದ ಕೂಡ ಅದಕ್ಕೆ ಈ ವಯಸ್ಸಿದ್ರೆ ಸಾಯ್ತಾನೆ, ಈ ವಯಸ್ಸಿದ್ರೆ ಮರಣ ಹೊಂದೋದಿಲ್ಲ, ಆ ರೀತಿ ಏನೂ ಇಲ್ಲ ಪ್ರಿಯರೇ. ಅರ್ಥ ಆಗ್ತದೆ? ಸೊ ಮರಣ ಒಂದು ದಿನ ಪ್ರತಿ ಮನುಷ್ಯನಿಗೆ ತಟಾಸ್ತು ಹಾಗೆ ಆಗುತ್ತೆ. ಅದೇ ರೀತಿಯಾಗಿ ನಾವು ಆಲೋಚನೆ ಮಾಡುವಾಗ ಮತ್ತೆ ದೇವರು ಕೆಲವು ಮಾತುಗಳನ್ನು ಬರೆಸಿದ್ದಾನೆ. ಆ ಮರಣದ ಕುರಿತು ಇನ್ನೊಂದು ವಿಷಯದಲ್ಲಿ ಕೂಡ ಪ್ರಸಂಗಿ ಗ್ರಂಥ 12ನೇ ಅಧ್ಯಾಯ 7ನೇ ವಚನದಲ್ಲಿ ಕೂಡ ವಾಕ್ಯ ಹೇಳಲ್ಪಟ್ಟಿದೆ. ಏನಂತ ನಾವು ನೋಡುವುದಾದರೆ, ಮಣ್ಣು ಭೂಮಿಗೆ ಸೇರಿ ಇದ್ದ ಹಾಗಾಗುವುದು, ಆತ್ಮವು ತನ್ನನ್ನು ದಯಪಾಲಿಸಿದ ದೇವರ ಬಳಿಗೆ ಸೇರುವುದು. ಯಾರು ಬಳಸ್ತಾ ಇದ್ದಾರೆ? ದೇವರು ಹೇಳ್ತಾ ಇದ್ದಾನೆ. ಏನಂತ? ಮಣ್ಣು ಭೂಮಿಗೆ ಸೇರಿ ಇದ್ದ ಹಾಗಾಗುವುದು. ಮಣ್ಣಂದ್ರೆ ಯಾರಲ್ಲ, ನಮ್ಮ ದೇಹವೇ ಮಣ್ಣಿನಿಂದ ನಿರ್ಮಾಣ ಮಾಡಲ್ಪಟ್ಟದ್ದು. ಮಣ್ಣು ಮಣ್ಣಿಗೆ ಹೋಗುತ್ತದೆ, ಭೂಮಿಯಲ್ಲಿ ಸೇರುತ್ತದೆ, ಆದ್ರೆ ಒಳಗಡೆ ಒಂದು ಪವರ್ ಇದೆ. ಆ ಆತ್ಮ ತನ್ನನ್ನು ದಯಪಾಲಿಸಿದ ದೇವರ ಬಳಿಗೆ ಹೋಗುತ್ತದೆ ಅಂತ ದೇವರು ಹೇಳ್ತಾ ಇದ್ದಾನೆ. ನೋಡಿ, ಸತ್ತ ನಂತರ ಏನಾಗುತ್ತದೆ ಅನ್ನೋದು ಕೂಡ ದೇವರು ಹೇಳ್ತಾ ಇದ್ದಾನೆ ಇಲ್ಲಿ. ಅಂದ್ರೆ ಜನನ ಕೊಟ್ಟಾತನೇ ಮರಣದ ಕುರಿತು, ಮರಣದ ನಂತರ ಏನಾಗುತ್ತದೆ ಅಂತ ಮಾತಾಡ್ತಾ ಇದ್ದಾನೆ ಇಲ್ಲಿ. ಅಂದ್ರೆ ಜನನ ಕೊಟ್ಟಾತನ ದೇವರಾಗಿರುವಾಗ ನಮ್ಮ ಜನನ, ನಮ್ಮ ಮರಣದ ಬಗ್ಗೆ ದೇವರು ಮಾತ್ರ ಮಾತಾಡೋಕೆ ಅಧಿಕಾರ ಉಂಟು ಅಷ್ಟೇ ಹೊರತು ಈ ಮನುಷ್ಯನಿಗೆ ಇಲ್ಲ. ಮನುಷ್ಯರೆಲ್ಲರೂ ಮಡಿಕೆಗಳು, ದೇವರು ಕುಂಬಾರನಾಗಿದ್ದಾನೆ. ಸೊ ಕುಂಬಾರನಷ್ಟ ಜ್ಞಾನವು ಮಡಿಕೆಗಳಿಗೆ ಇಲ್ಲ. ಸೊ ದೇವರು ಭರಿಸಿದ್ದಾನೆ ಪ್ರೇಯರ್ ಮರಣದ ವಿಷಯದಲ್ಲಿ. ಪ್ರತಿ ಮನುಷ್ಯ ಅನುಭವಿಸ್ಬೇಕಾ? ಪ್ರತಿ ಮನುಷ್ಯ ಅನುಭವಿಸ್ಬೇಕು. ಅದಕ್ಕೋಸ್ಕರ ಇದನ್ನ ಕೆಲವು ಮಾತುಗಳು ನಾನು ಹಂಚ್ತಾ ಇದ್ದೇನೆ. ಅದೇ ರೀತಿಯಾಗಿ ಆ ಪ್ರದೀಪ್ ಅಣ್ಣ ಅವರ ವಿಷಯದಲ್ಲಿ ಕೂಡ ನಾವು ನೋಡುವಾಗ ಆ ವ್ಯಕ್ತಿಗೆ ಆ ರೀತಿ ಸಂಭವಿಸಿದಾಗ ಬೈಬಲ್ ಯಾವಾಗ ಒಂದು ಮಾತು ಹೇಳಿದೆ, ಆ ಮಾತು ನನಗೆ ನೆನಪಿಗೆ ಬಂದ ಆ ಮಾತು ಯಾವುದಂದ್ರೆ, ಯಾಕೋಬನ ಬರೆದ ಪತ್ರಿಕೆ 4ನೇ ಅಧ್ಯಾಯ 13ನೇ ವಚನದಲ್ಲಿ ವಾಕ್ಯ ಹೇಳಲ್ಪಟ್ಟಿದೆ. ಈ ಹೊತ್ತು ಇಲ್ಲವೇ ನಾಳೆ ನಾವು ಇಂಥ ಪಟ್ಟಣಕ್ಕೆ ಹೋಗಿ ಅಲ್ಲಿ ಒಂದು ವರ್ಷವಿದ್ದು ವ್ಯಾಪಾರವನ್ನು ಮಾಡಿ ಲಾಭವನ್ನು ಸಂಪಾದಿಸುತ್ತೇವೆ ಅನ್ನುವವರೇ ಕೇಳಿರಿ. ಏನಂತೆ? ನಾಳೆ ಏನಾಗುವುದೋ ನಿಮಗೆ ತಿಳಿಯದು. ನಿಮ್ಮ ಜೀವಮಾನವು ಎಂಥದ್ದು? ನೀವು ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೆ ಹೋಗುವ ಹಬೆಯಂತಿರುತ್ತೀರಿ. ಎಷ್ಟು ಅಕ್ಯುರೇಟ್ ಆಗಿ ಹೇಳ್ತದೆ ನೋಡಿ ಇಲ್ಲಿ ಬೈಬಲ್. ನೀವು ಸ್ವಲ್ಪ ಹೊತ್ತು ಕಾಣಿಸುತ್ತೀರಿ, ಆಮೇಲೆ ಕಾಣದೆ ಹೋಗುವ ಹಬೆಯಂತಿರ್ತ, ಹೊಗೆಯಂತಿದ್ದೀವಂತೆ ನಾವೆಲ್ಲರೂ. ಪ್ರದೀಪ್ ನಾನು ಒಂದು ಸಾರಿ, ಅವ್ರ ಹೆಸರು ಪ್ರದೀಪ್ ತೀರ್ಕೊಂಡಲ್ಲ, ಅವ್ರ ಹೆಸರು ಪ್ರದೀಪ್, ಅವ್ರಿಗೆ 39 ವರ್ಷ ಬರೆ. ಮಾತಾಡ್ಸಿದೀವಿ, ಈ ರೀತಿ ಬಂದಿದ್ದೀವಿ, ಮುಗೀತು. ವಾಕ್ಯ ಹೇಳ್ತದೆ, ನೀವು ಒಂದು ಕ್ಷಣ ಕಾಣಿಸುತ್ತೀರಿ, ಇನ್ನೊಂದು ಕ್ಷಣ ಕಾಣದೆ ಹೋಗುವ ಹಬೆ ಅಂತ ಹೇಳ್ತೀವಿ. ಈ ವಾಕ್ಯವೇ ನನಗೆ ನೆನಪಿಗೆ ಬಂತು. ಇಲ್ಲೇ ಸಮೀಪವಾಗಿ ನಾನು ಮಾತಾಡಿಸಿ ಬಂದಿದ್ದೀನಿ, ಮತ್ತೆ ಪ್ರೇಯರ್ ಆದಂತ ಹೋಗ್ಬೇಕಂತ ಆಲೋಚನೆ ಮಾಡ್ತಾ ಇದ್ದೀನಿ. ಇನ್ನೇನು ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ ತಗೋ, ಎಕ್ಸ್ರೇ ಆಗುತ್ತೆ, ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ, ಆರಾಮಾಗ್ತಾರೆ, ನಾನು ಕೆಲವು ಬುದ್ಧಿ ಮಾತು ಹೇಳ್ಬೇಕಂತ ಈ ರೀತಿ ಆಲೋಚನೆ ಮಾಡಿದ್ದೆ ಪ್ರೇಯರೆ. ಆದರೆ ಏನಾಯ್ತು ಗೊತ್ತಾ? ದೇವರ ವಾಕ್ಯವೇ ನೆರವೇರಿತು. ಇನ್ನೊಂದು ಸಂದರ್ಭದಲ್ಲಿ ಯೋಬನ ಗ್ರಂಥದಲ್ಲಿ 12:10 ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಸಮಸ್ತ ಮನುಷ್ಯರ ಆತ್ಮಗಳು ನನ್ನ ಕೈಯಲ್ಲಿದೆ ಅಂತ ದೇವರು. ಎಲ್ಲ ಆತ್ಮಗಳು ಅಂದರೆ ಯಾರನ್ನ ಯಾವಾಗ ತೆಗೆದುಕೊಳ್ಳಬೇಕು, ಯಾರನ್ನ ಹೇಗೆ ತೆಗೆದುಕೊಳ್ಳಬೇಕು ಅನ್ನೋದು ಅದು ದೇವರಿಗೆ ಮಾತ್ರ ಬಿಟ್ಟದ್ದು ಪ್ರಿಯರೇ. ಒಂದು ಮಾತು ಹೇಳ್ತಾ ಇದ್ದೀನಿ ಏನಂದ್ರೆ, ದೇವರಿವೆಲ್ಲ ಬರೆಸಿದ್ದಾನಂದ್ರೆ, ಈಗ ಸಾಧಾರಣವಾಗಿ ನಾವು ವಾಹನದಲ್ಲಿ ಹೋಗುವಾಗ ಅಲ್ಲಿ ಅಪಾಯ ವಲಯ ಇದೆ ಅಂತ ಹೇಳುವಾಗ ನಾವು ಅಲ್ಲಿ ನಿಧಾನವಾಗಿ ಹೋಗ್ತೀವಿ ಅಷ್ಟೇ ಅಲ್ವಾ? ಅಲ್ಲಿ ನೀರಲ್ಲಿ ಏನೋ ಬೋರ್ಡ್ ಹಾಕಿದ್ದಾರೆ, ಸುಳಿಗಳಿದಾವೆ ಅಥವಾ ಮೊಸಳೆಗಳಿದಾವೆ ಅಂತ ನಾವು ಹೋಗೋಕ್ಕಿಂತ ಮುಂಚೆ ಅಲ್ಲಿ ಬೋರ್ಡ್ ಹಾಕಿರ್ತಾರೆ, ನಾವು ನೋಡಿ ಎಚ್ಚರವಾಗ್ತೀವಿ. ಮತ್ತೆ ದೇವರು ಕೂಡ ನಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ, ನೋಡಪ್ಪ ನೀನು ಒಂದು ದಿನ ಮರಣ ಹೊಂದುತ್ತಿ. ಮತ್ತೆ ಆ ಮರಣ ಹೊಂದೋಕ್ಕಿಂತ ಮುಂಚೆ ನಮ್ಮ ಜೀವಮಾನವು ಹೇಗಿರಬೇಕು? ಮರಣ ಯಾವಾಗ ಬರುತ್ತೆ ಗೊತ್ತಿಲ್ಲ, ಆದರೆ ಮರಣ ಬರುತ್ತದೆ ಅಂತ ನಮಗೆ ಅರ್ಥ ಆಯಿತು, ದೇವರು ತಿಳಿಯಪಡಿಸಿದ್ದಾನೆ. ಆದರೆ ಮರಣವನ್ನು ತಿಳಿಸಿದ ದೇವರು ಈ ದಿನ ನಾವು ಯಾವ ರೀತಿ ಇರಬೇಕಂತ ಆಲೋಚನೆ ಮಾಡ್ತಾನೆ ಗೊತ್ತಾ? ಪ್ರತಿ ಮನುಷ್ಯರೆಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಳ್ಕೊಂಡು ಬಿಟ್ಟಿದ್ದಾರೆ ಪ್ರಿಯರೇ. ಅರ್ಥ ಆಗ್ತದೆ? ಪ್ರತಿ ಮನುಷ್ಯರು ಪಾಪ ಮಾಡಿದ್ದಾರೆ. ಮತ್ತೆ ಆ ಪಾಪದಿಂದ ನಮಗೆ ಬಿಡುಗಡೆ ಆಗ್ಬೇಕಲ್ಲ, ಆಲೋಚನೆ ಮಾಡಿ. ಸತ್ತ ನಂತರ ಏನೂ ಇಲ್ಲ ಅಂತ ಒಬ್ಬರು ಅಂತಾರೆ, ಸತ್ತ ನಂತರ ಸ್ವರ್ಗ ನರಕ ಇಲ್ಲ ಅಂತ ಹೇಳ್ತಾರೆ. ಆದರೆ ದೇವರು ಹೇಳ್ಬೇಕು ಅದನ್ನು ಕೂಡ. ಸತ್ತ ನಂತರ ಏನಿದೆ ಅನ್ನೋದು ಮನುಷ್ಯನಿಗೆ ಮಾತ್ರ ಅಧಿಕಾರ ಇಲ್ಲ ಪ್ರಿಯರೇ. ಮನುಷ್ಯನು, ನಾ ಹೇಳ್ದಲ್ಲ, ಮನುಷ್ಯನು ಬರೀ ಉಸಿರೇ ಅಷ್ಟೇ. ದೇವ್ರು ಹೇಳ್ಬೇಕು, ನಮ್ಮನ್ನು ಹುಟ್ಟಿಸಿದ ದೇವ್ರು ಮಾತಾಡಬೇಕು. ಸತ್ತ ನಂತರ ಏನಿದೆಯಪ್ಪ? ಆ ಸತ್ತ ನಂತರ ಒಂದು ಲೋಕ ಇದೆಯಪ್ಪ. ನೀನು ನೀತಿವಂತನಾಗಿ ಬದುಕಿದ್ರೆ ಒಂದು ಸಮಾಧಾನವಾದ ಲೋಕ ಇದೆಯಪ್ಪ. ನೀನು ಇಷ್ಟ ಬಂದ ಹಾಗೆ ಜೀವಿಸಿದ್ರೆ ನಿನಗೆ ಇನ್ನೊಂದು ಲೋಕ ಇದೆಯಪ್ಪ, ಯಾತನೆ ಪಡುವಂಥ ಸ್ಥಳ. ದೇವರು ಬರೆಸಿದಾನೆ ಅದನ್ನೆಲ್ಲ. ಅರ್ಥ ಆಗ್ತದೆ. ಸೊ ಈ ದಿನ ನಾವೇನು ಮಾಡ್ಬೇಕಂದ್ರೆ, ಮರಣ ಯಾವಾಗ ಬರುತ್ತೆ ಗೊತ್ತಿಲ್ಲ, ಆದರೆ ಮರಣದ ಬರೋಕ್ಕಿಂತ ಮುಂಚೆ ನಾವು ಯೇಸು ಕ್ರಿಸ್ತನನ್ನು ನಂಬಿ ನಾವು ದೀಕ್ಷಾಸ್ನಾನ ಹೊಂದಿಕೊಂಡು, ನಾವು ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಂಡು ನಾವು ಪರಿಶುದ್ಧವಾಗಿರ್ಬೇಕು ಪ್ರಿಯರೇ. ಯಾಕೆಂದರೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಆತನು ಮಹಾಪರಿಶುದ್ಧನಾಗಿದ್ದಾನೆ. ಈಗೊಬ್ಬ ತಪ್ಪಾದ ಮಾರ್ಗದಲ್ಲಿ ಹೋಗುವನನ್ನು ಬದಲಾವಣೆ ಮಾಡಬೇಕಂದ್ರೆ ಯಾವ ರೀತಿ ಒಂದು ಒಳ್ಳೆ ವ್ಯಕ್ತಿ ಬೇಕೋ, ಅದೇ ರೀತಿ ಪ್ರತಿ ಮನುಷ್ಯರ ಪಾಪದಲ್ಲಿರುವಾಗ ಒಬ್ಬ ಪವಿತ್ರನು ಬೇಕು. ಆ ಪವಿತ್ರನು ಯಾರು ಅಲ್ಲ, ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ಎಲ್ಲವನ್ನು ಲೋಕವನ್ನು ರಕ್ಷಿಸೋದಕ್ಕಾಗಿ ಲೋಕಕ್ಕೆ ಬಂದಿದ್ದಾನೆ. ಆ ಪಾಪದಿಂದ ನಮ್ಮನ್ನು ಬಿಡಿಸೋದಕ್ಕಾಗಿ, ಆ ಪಾಪದಿಂದ ನಮ್ಮನ್ನು ವಿಮೋಚನೆ ಮಾಡೋದಕ್ಕಾಗಿ ಬಂದಿದ್ದಾನೆ. ದೇವರು ಏನು ಹೇಳಿದ್ದಾನೆ? ನಮ್ಮ ಪಾಪ ಕ್ಷಮಿಸಲ್ಪಡ್ಬೇಕಂದ್ರೆ ದೇವರು ಏನು ಹೇಳಿದ್ರು? ದೇವರು ಹೇಳಿದ್ದಾನೆ, ನೀವು ಮಾಡಿದ ಪಾಪಗಳನ್ನು ಒಪ್ಪಿಕೊಳ್ಳಿರಿ, ಆತನು ನಂಬಿಗಸ್ತು ನೀತಿವಂತನಾಗಿರೋದ್ರಿಂದ ಆತನು ನಮ್ಮ ಪಾಪ ತೊಳೆಯವನಾಗಿದ್ದಾನೆ. ಯೇಸು ಕ್ರಿಸ್ತನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ನಾವು ಮಾಡಿರೋ ತಪ್ಪುಗಳನ್ನು ದೇವರ ಕಡೆ ತಿರುಗಿಕೊಳ್ಳಬೇಕು. ನಾವು ಫಸ್ಟ್ ನಮ್ಮ ಮನಸ್ಸು ಬದಲಾವಣೆ ಆಗಬೇಕು. ಇಲ್ಲಪ್ಪ, ಇನ್ಮೇಲೆ ಪಾಪದ ಲೋಕ ಬೇಡ ಅಂತ ಆ ಮನುಷ್ಯನಿಗೆ ಗೊತ್ತಾಗಬೇಕು. ಜೀವನ ಅಂದ್ರೆ ಏನು, ಜನನ ಅಂದ್ರೆ ಏನು, ಯಾರಿಗೋಸ್ಕರ ಬದುಕಬೇಕು, ಸತ್ತನಂದ್ರೆ ಏನಾಗುತ್ತೆ, ಏನು ವಿವೇಚನೆ ಇಲ್ಲಲಾರದ ಈ ಮನುಜನು ಈ ದಿನ ಹುಚ್ಚನಾಗ್ತಾ ಇದ್ದಾನೆ, ನಿಜವಾಗ್ಲೂ ಹುಚ್ಚನಾಗ್ತಾ ಇದ್ದಾನೆ. ಬಹಳ ಇದೆ ಪ್ರೇಯರ್ ಹೇಳೋದು, ಅದು ನಿಮಗೆ ಒಂದು ನೆನಪು ಮಾಡಬೇಕಂತ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಮರಣ ಯಾವಾಗ ತಟಸ್ಥತೆ ನಮಗೆ ಗೊತ್ತಿಲ್ಲ. ನಮ್ಮ ಜೀವನವನ್ನು ಫಸ್ಟ್ ನಾವು ದೇವರ ಕಡೆಗೆ ತಿರುಗಿಕೊಳ್ಳಬೇಕು, ದೇವರ ಕಡೆ ತಿರುಗಿಕೊಳ್ಳಬೇಕು, ದೇವರ ವಾಕ್ಯವನ್ನು ಕೇಳಬೇಕು. ದೇವರ ವಾಕ್ಯವು ನಮ್ಮ ಮನಸ್ಸನ್ನು ಬದಲಾವಣೆ ಮಾಡುತ್ತದೆ. ದೇವರ ವಾಕ್ಯವನ್ನು ಕೇಳಬೇಕು. ದೇವರ ವಾಕ್ಯವನ್ನು ಕೇಳಿ ನಮ್ಮ ಮನಸ್ಸನ್ನು ಇಟ್ಕೊಂಡು ನಾವು ದೇವರ ಕಡೆ ತಿರುಗಿದಾಗ ತಿರುಗಿಕೊಂಡು ನಾವು ದೀಕ್ಷಾ ಸ್ನಾನ ತೆಗೆದುಕೊಂಡು ನಮ್ಮ ಪಾಪ ಕ್ಷಮಾಪಣೆ ಹೊಂದಿಕೊಂಡು ನಾವು ದೇವರ ಸನ್ನಿಧಿಯಲ್ಲಿರಬೇಕು. ಕೆಟ್ಟ ಕಾರ್ಯಕ್ಕೆ ಹೋಗಬಾರ್ದು, ಕೆಟ್ಟ ಅಭ್ಯಾಸಗಳಿಗೆ ಹೋಗಬಾರ್ದು. ನಾವು ದೇವರ ಆತನ ಕೈ ಕೆಳಗಡೆ ನೆರಳಿನಲ್ಲಿರಬೇಕು, ಆತನ ಸನ್ನಿಧಿಯಲ್ಲಿರಬೇಕು, ದೇವರ ಮಕ್ಕಳೊಟ್ಟಿಗೆ ಇರಬೇಕು. ನಮ್ಮ ಜೀವನವನ್ನು ದಿನ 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 ಬದಲಾವಣೆ ಮಾಡ್ಕೊಳ್ತಾ ಹೋಗ್ಬೇಕು. ಆವಾಗ ಒಂದಿನ ತಟಸ್ಥದೆ ನಮಗೆ ಮರಣ. ಆವಾಗ ನಾವು ಸಿದ್ಧರಾಗಿ ಆಯ್ತು ದೇವರ ಕರ್ಕೊಂಡು ನಮ್ಮನ್ನು. ನಾವು ನೀತಿವಂತರಾಗಿ ನಾವು ಮರಣ ಹೊಂದಿದರೆ ನಾವು ಖಂಡಿತವಾಗಿ ಸ್ವರ್ಗಕ್ಕೆ ಹೋಗ್ತೀವಿ. ಇಲ್ಲಪ್ಪ, ಇದು ನನ್ನ ಜೀವನ, ಇದು ನನ್ನ ದೇಹ, ಇದು ನನ್ನದೆಲ್ಲ, ನಾನು ಇಷ್ಟ ಬಂದ ಹಾಗೆ ಜೀವಿಸ್ತೀನಂತ್ಯ, ಇಷ್ಟ ಬಂದ ಹಾಗೆ ಜೀವಿಸು. ದೇವರು ನಿಮ್ಮ ಮಧ್ಯದಲ್ಲಿ ಬರೋದಿಲ್ಲ, ನಿಮ್ಗೆ ಅಡ್ಡಿ ಮಾಡಲ್ಲ. ಆದರೆ ಎಲ್ಲವನ್ನು ನೋಡಿ ಒಂದು ದಿನ ಲೆಕ್ಕವನ್ನು ಮಾತ್ರ ದೇವರು ನಮಗೆ ಕೇಳೋನಾಗಿದ್ದಾನೆ, ನಿಜವಾಗ್ಲೂ ಕೇಳೋನಾಗಿದ್ದಾನೆ. ಈ ದೇಹದ ನಿರ್ಮಾಣ ಅದ್ಭುತ ರೀ. ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಈ ಬೆಲೆ ಕಟ್ಟಲಾರದ ದೇಹದಲ್ಲಿ ನಮ್ಮನ್ನಿಟ್ಟಿದ್ದಾನೆ. ಮತ್ತೆ ಆ ದೇಹವನ್ನು ಹಾಳು ಮಾಡ್ಕೊತಾ ಇದೀವ ದುರ್ಚಟಗಳಿಂದ. ಆ ದೇಹವನ್ನು ಸಿಗರೆಟ್ ಕುಡಿದು, ಸಾರಾಯನ್ನು ಕುಡಿದು, ಗಾಂಜಾ ಕುಡಿದು ಹಾಳು ಮಾಡ್ಕೊತಾ ಇದೆಯಾ. ದೇವರ ವಾಕ್ಯ ಬರೆಸಿದ್ದಾನೆ, ಏನಂತ ಹೇಳಿದಾನೆ ಗೊತ್ತಾ? ಇದು ನಿಮ್ಮ ದೇಹವೇ ದೇವರ ಆಲಯವಾಗಿದೆ, ಆ ದೇಹವು ಪವಿತ್ರವಾದದ್ದು, ಆ ದೇಹವನ್ನು ಕೆಡಿಸಿಕೊಂಡರೆ ನಾನು ಅವನನ್ನು ಕೆಡಿಸುವೆನು ಅಂತ ಹೇಳ್ಬಿಟ್ಟಿದ್ದಾನೆ ದೇವರು. ದೇಹ ನಮ್ದಲ್ಲ, ಕೆಡಿಸುವ ಅಧಿಕಾರ ಕೂಡ ನಮಗಿಲ್ಲ. ಆದ್ದರಿಂದ ದೇವರು ನಮಗೆ ಈ ವಿಡಿಯೋ ಮೂಲಕ ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾನೆ. ಒಂದ್ಸಲ ಆಲೋಚನೆ ಮಾಡಿ, ಒಂದು ಸಾರಿ ನಮ್ಮ ಜೀವನ ಪರಮಾರ್ಥ ತಿಳ್ಕೊಳ್ಬೇಕು ನೀವು. ಪ್ರತಿ ಮನುಷ್ಯನ ಮರಣ ಹೊಂದುತ್ತಾನೆ. ಆ ಮರಣ ಬರುವ ಒಳಗಡೆ ನಾವೆಲ್ಲ ಮಾಡಿದ ತಪ್ಪುಗಳನ್ನು ಒಪ್ಪಿಕೊಂಡು ದೀಕ್ಷಾ ಸ್ನಾನ ತೆಗೆದುಕೊಂಡು ನಾವು ಪವಿತ್ರವಾಗಿ ಬದುಕಿದರೆ ನಮಗೆ ಸ್ವರ್ಗ, ಇಲ್ಲದಿದ್ದರೆ ನರಕ ತಪ್ಪದು. ಇದೇ ಮಾತನ್ನು ನಾವು ಜ್ಞಾಪಕ ಮಾಡಬೇಕಾಗಿ ನಾನು ಈ ಮಾತುಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಬೇಕಾಗಿ ನಾನು ಇಷ್ಟಪಟ್ಟಿದ್ದೀನಿ. ದಯಮಾಡಿ ಈ ಮಾತುಗಳನ್ನು ಕೇಳಿದವರೆಲ್ಲರೂ ಪ್ರತಿಕ್ರಿಯಿಸ್ತೀರಂತ ನಂಬ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ವಂದನೆ.